ನಮಸ್ತೆ ಎಲ್ಲರಿಗೂ. ಹಿಂದಿನ ಕ್ಲಾಸಲ್ಲಿ ನಾನು ಒಂದು ನಂಬರ್ ಕೊಟ್ಟಿದ್ದೆ, ನಂಬರ್ 6 ಆರೆಂಜು. ನಿಮ್ಗೆ ಯಾರ ಕಸ್ಟಮರ್ಗಳಿಲ್ವೋ ಅವ್ರಿಗೆ ಕಸ್ಟಮರ್ನ ಅಟ್ರ್ಯಾಕ್ಟ್ ಮಾಡುವಂಥ ನಂಬರ್ನ ಕೊಟ್ಟಿದ್ದೆ. ತುಂಬ ಜನಕ್ಕೆ ಒಳ್ಳೆ ರಿಸಲ್ಟ್ ಬಂದಿದೆ, ಮೆಸೇಜ್ ಕೂಡ ಮಾಡಿದ್ದೀರಾ, ಕಮೆಂಟ್ ಮಾಡಿದ್ದೀರಾ. ಪ್ರಾಬ್ಲಮ್ ಏನಂದರೆ ನೀವು ಎಲ್ಲಿ ವಿಡಿಯೋ ನೋಡಿರ್ತೀರ ಅಲ್ಲಿ ಹೋಗಿ ಕಮೆಂಟ್ ಮಾಡಲ್ಲ, ನಮಗೆ ವೈಯಕ್ತಿಕವಾಗಿ ಮೆಸೇಜ್ ಮಾಡ್ತೀರಾ, ಯಾರೂ ನೋಡಲ್ಲ ಅಲ್ಲಿ. ಈಗ ಆ ಫ್ಲೋನ ಜಾಸ್ತಿ ಮಾಡಬೇಕಂದ್ರೆ, ಈಗ ಬರೋ ಕಸ್ಟಮರ್ ಇದ್ದಿದ್ದಿಲ್ಲ ನಿಮಗೆ, ಈಗ ಕಸ್ಟಮರ್ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ 4, 5, ಆ ಕಸ್ಟಮರ್ನ ಇನ್ನೂ 20, 25, ಇನ್ನೂ 100 ಆ ಥರ ಫ್ಲೋ ಜಾಸ್ತಿ ಮಾಡ್ಬೇಕಂದ್ರೆ ನಂಬರ್ 4 ಡಾರ್ಕ್ ಗ್ರೀನ್ ಹಾಕೋಬೋದು. ನಂಬರ್ 4 ಡಾರ್ಕ್ ಗ್ರೀನ್ ಹಾಕ್ಕೊಂಡ್ರೆ ಇದರ ಅಡ್ವಾಂಟೇಜ್ ಏನಂದರೆ ನಿಮಗೆ ಫ್ಲೋ ಜಾಸ್ತಿ ಆಗುತ್ತೆ. ಇದು ಜಲತತ್ವ ಸೂಚಿಸುತ್ತೆ ನಂಬರ್ 4 ಡಾರ್ಕ್ ಗ್ರೀನು. ಈಗ ನೀರು ನೋಡಿ, ಒಂದು ಪೈಪಲ್ಲಿ ಹಾಕಿದಾಗ ಕಿಲೋಮೀಟರ್ಗಟ್ಟಲೆ ಹೋಗುತ್ತೆ. ಅದರ ತತ್ವ ಏನು? ಹರಿಯೋದಷ್ಟೇ. ಇದು ಕೂಡ ಹಾಗೇನೆ. ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಂದರೆ ಕೋರ್ಟ್ ಕೇಸ್ಗಳಿಗೆ ಇರಲಿ, ಮತ್ತು ಏನಾದರೂ ಸ್ಟ್ರಕ್ ಆಗಿರಲಿ, ಯಾವುದು ವರ್ಕ್ಗಳು ತುಂಬ ದಿವಸದಿಂದ ಏನು ಅದು ವರ್ಕ್ ಆಗ್ತಾ ಇಲ್ಲ, ತುಂಬ ಜಡತ್ವ ಆಗಿಬಿಟ್ಟಿದೆ ಅನ್ನುವಾಗ ನಂಬರ್ 4 ಡಾರ್ಕ್ ಗ್ರೀನ್ ಹಾಕ್ಕೊಂಡಾಗ ಸೂಪರಾಗಿ ವರ್ಕ್ ಆಗುತ್ತೆ. ಯಾವ ಥರ ಹಾಕ್ಕೋಬೋದು ಅಂದರೆ ಮೊಬೈಲಲ್ಲಿ ಹಾಕ್ಕೋಬೋದು ಇದನ್ನು. ಈ ಥರ ಇದರ ಫ್ರೀಕ್ವೆನ್ಸಿ ಬಿಡ್ತಾ ಇರುತ್ತೆ. ನಾನು ಹಾಕ್ಕೊಂಡಿದ್ದೆ ನೋಡಿ, ಗೂಗಲಲ್ಲಿ ನೀವು ಸರ್ಚ್ ಮಾಡಿ ನಂಬರ್ ಡಾರ್ಕ್ ಗ್ರೀನ್ ಅಂತೇಳಿ 4 ನಿಮ್ಗೆ ಸಿಗುತ್ತೆ. ಅದನ್ನ ತೊಗೊಂಡು ವಾಲ್ಪೇಪರಲ್ಲಿ ಹಾಕ್ಕೋಬೋದು. ಇಲ್ಲ ನನ್ನ ಹತ್ರ ಮೊಬೈಲ್ ಇಲ್ಲ, ಹಾಕ್ಲಿಕ್ಕಾಗಲ್ಲ ಅಂತ ಹೇಳಿದರೆ ಅಂಗಡಿಗಳಲ್ಲಿ ಕೂಡ ಹಾಕ್ಕೋಬೋದು. ಈ ಥರ ನಾನು ಈಗ 6 ಆರೆಂಜ್ ಹಾಕ್ಕೊಂಡಿದ್ದೆ, ನೀವು 6 ಆರೆಂಜ್ ಹಾಕೋದು ಬೇಡ, ನಂಬರ್ 4 ಡಾರ್ಕ್ ಗ್ರೀನ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಕೂಡಲೇ ನಿಮಗೆ ಫ್ಲೋ ಜಾಸ್ತಿ ಇರುತ್ತೆ, ಯಾವುದೋ ಫ್ಲೋ ಇರಲಿ ಫ್ಲೋ ಬರ್ತಾ ಇರುತ್ತೆ. ಇದರಲ್ಲಿ ನೆಗಡಿ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಮತ್ತು ಕಿಡ್ನಿ ಸಮಸ್ಯೆ ಇರೋರು ಇದನ್ನ ಹಾಕ್ಕೊಳ್ಳಿಕ್ಕೆ ಹೋಗಬಾರ್ದು ಈ ನಂಬರ್ಗಳನ್ನು. ಡಯಾಲಿಸಿಸ್ ಪೇಷಂಟ್ ಇರಲಿ, ಕಿಡ್ನಿದು ಏನಾದರೂ ಸಮಸ್ಯೆಗಳಿದ್ದವರು ಈ ಡಾರ್ಕ್ 4 ಗ್ರೀನ್ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಕಾಸಸ್ಗಳಿದೆ. ನಾನು ನಮ್ಮ ನೆಕ್ಸ್ಟ್ ನಮ್ಮ ಕೋರ್ಸಲ್ಲಿ ಹೇಳ್ಕೊಡ್ತೀನಿ ಅದನ್ನ. ಸೊ ಈ ಒಂದು ಜಲತತ್ವ ಸೂಚಿಸುವಂಥ ಡಾರ್ಕ್ 4 ಗ್ರೀನ್ನ ಹಾಕ್ಕೊಳ್ಳೋದ್ರಿಂದ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಹಿಂದಿನ ವೀಡಿಯೋದಲ್ಲಿ ನಂಬರ್ 1 ಹೇಳಿದ್ದೆ, 0 ಹೇಳಿದ್ದೆ, 6 ಹೇಳಿದ್ದೆ ಆರೆಂಜು, ಇವತ್ತು 4 ನಂಬರ್ ಹೇಳಿದ್ದೇನೆ. ಈ ಕೋರ್ಸ್ನ ನೀವು ನಮ್ಮ ಕೋರ್ಸ್ ಮುಂದಿನ ತಿಂಗಳು 4ರಂದು ನಡೀತಾ ಇದೆ. ರೆಕಾರ್ಡಿಂಗ್ ಕೂಡ ಇರುತ್ತೆ. Recording in the sense live ಕ್ಲಾಸೇ ಇರುತ್ತೆ. ಲೈವ್ ಆದ ಕೂಡಲೇ ತುಂಬ ಜನಕ್ಕೆ ಇಂಟರ್ನೆಟ್ ಇರಲ್ಲ, ಅಟೆಂಡ್ ಮಾಡಲಿಕ್ಕಾಗಲ್ಲ, ವರ್ಕ್ ಆಫ್ ಈಗ ಎಲೆಕ್ಷನ್ ಬರ್ತಾ ಇದೆ, ಅಂಥವರು ಇದನ್ನು ರೆಕಾರ್ಡಿಂಗ್ ನೋಡ್ಕೋಬೋದು. ಈ ರೆಕಾರ್ಡಿಂಗು ಹತ್ತತ್ರ 15 ದಿವಸ ನಾವು ರೆಕಾರ್ಡಿಂಗ್ ಕೊಡ್ತೇವೆ. ಮತ್ತೆ ಆಗ್ತಡ ಇದನ್ನ ಕೋರ್ಸ್ನ ಕಲೀರಿ. ಇದ್ರಲ್ಲಿ ಏನಿಲ್ಲ, ಇದು ರಾಕೆಟ್ ಸೈನ್ಸ್ ಏನಲ್ಲ, ಇದು ತುಂಬ ಸಿಂಪಲ್ ಒಂದು ವಿಜ್ಞಾನ ಅಷ್ಟೇ. ಆ ವಿಜ್ಞಾನವನ್ನು ನಿಮಗೆ ಹೇಳ್ಕೊಡ್ತೇವೆ. ನೀವು ಮನೆಯಲ್ಲಿ ನೋಡಿಕೊಂಡು ನಿಮಗೆ ಯಾವಾಗ ಯಾವಾಗ ಬೇಕೋ ಅದು ಅಷ್ಟೇ ಹಾಕ್ಕೊಳ್ಬೇಕು. 7ರಿಂದ 15 ದಿವಸ ಈ ನಂಬರ್ಗಳನ್ನ ಹಾಕ್ಕೊಳ್ಬೇಕು. ಒಂದ್ಸಲ ನಿಮ್ಮ ಫ್ಲೋ ಸ್ಟಾರ್ಟ್ ಆಯಿತಾ, ನಿಮ್ಮ ಸ್ಟ್ರೆಂತ್ ಮೇಲೆ ನೀವು ಇದನ್ನ ಬಿಸ್ನೆಸ್ನ ಮಾಡಬೇಕು. ನಂಬರ್ಗಳಿಂದನೇ ಎತ್ತು ನಡೆಯಲ್ಲ, ನಂಬರ್ಗಳೇ ಎತ್ತು ಹಾಕ್ಕೊಳ್ಳಿಕ್ಕಾಗಲ್ಲ. ನಿಮ್ಮಲ್ಲಿ ಸ್ಟ್ರೆಂತ್ ಇದೆ, ಬಟ್ ಅದು ಮೂಮೆಂಟ್ ಆಗ್ತಾಯಿಲ್ಲ. ಆ ಮೂಮೆಂಟ್ನ ಮಾಡಿದಾಗ ನಿಮ್ಮಲ್ಲಿ ಸ್ಟ್ರೆಂತ್ ಆಗ್ಬಿಡುತ್ತೆ ಆಟೋಮೆಟಿಕ್ಲಿ. ನಿಮ್ಮದು ಬಿಸ್ನೆಸ್ ಫ್ಲೋ ಆಯಿತು, ನಿಮ್ಮದು ಕೆಲಸ ಕಾರ್ಯಗಳಾಯಿತು ಅಥವಾ. ಸೊ ಇವತ್ತು ಹೇಳಿದ್ದು ಡಾರ್ಕ್ 4 ಗ್ರೀನ್ ಹಾಕ್ಕೊಳ್ಳಿ, ನಮಗೆ ಫೀಡ್ಬ್ಯಾಕ್ನ ಕೊಡಿ. ತುಂಬ ಜನ ಫೀಡ್ಬ್ಯಾಕು ವೀಡಿಯೋ ನೋಡ್ತೀರಾ, ವೀಡಿಯೋದಲ್ಲಿ ಕೊಡಲ್ಲ, ವೈಯಕ್ತಿಕವಾಗಿ ಮೆಸೇಜ್ ಮಾಡ್ತೀರಾ. ನಾವೆಲ್ಲೂ ನಮ್ಮ ಫೋನ್ ನಂಬರ್ನ ಕೊಟ್ಟಿಲ್ಲ. ನಿಮ್ಗೇನಾದರೂ ನಮ್ಮ ಕೋರ್ಸ್ಗಳು ಜಾಯ್ನ್ ಆಗಬೇಕಾಗಿದ್ದರೆ ಡಿಸ್ಕ್ರಿಪ್ಷನ್ ಕೊಟ್ಟಿರೋ ಲಿಂಕ್ಗಳಲ್ಲಿ ಯೂಟ್ಯೂಬಲ್ಲಿ ಇದೆ, ವಾಟ್ಸಪ್ಪಲ್ಲಿದೆ. ಈ ಇದರಲ್ಲಿ ಹಾಕ್ಲಿಕ್ಕಾಗಲ್ಲ, ಇನ್ನು ಇನ್ಸ್ಟಾಗ್ರಾಮಲ್ಲಿ ಹಾಕ್ಲಿಕ್ಕಾಗಲ್ಲ, ಬಯೋದಲ್ಲಿ ಕೊಟ್ಟಿರ್ತೇನೆ, ಹೋಗಿ ಕ್ಲಿಕ್ ಮಾಡಿ ಜಾಯ್ನ್ ಆಗಿ ವಾಟ್ಸಪ್ ಚಾನಲ್ನ. ಸೊ ನಮ್ಮ ಮೆಸೇಜ್ಗಳು ಡೈರೆಕ್ಟ್ ನಿಮ್ಗೆ ಬರುತ್ತೆ. ಅದರಲ್ಲಿ ಇರೋ ಮೆಸೇಜ್ಗಳಲ್ಲಿ ಲಿಂಕ್ ಕೂಡ ಇದೆ, ಪೇಮೆಂಟ್ ಲಿಂಕು, ನೀವು ಹೋಗಿ ಜಾಯ್ನ್ ಆಗ್ಬೋದು. ಮತ್ತೆ ಕಮೆಂಟಲ್ಲಿ ನಮಗೆ ಸರ್ ಹೇಗೆ ಜಾಯ್ನ್ ಆಗಬೇಕು, ಮತ್ತು ಯಾವ ನಂಬರ್ ಹಾಕಬೇಕು, ಮತ್ತು ಅದು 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 ಕೇಳಿದರೆ ನಮಗೆ ಎಷ್ಟಂತ ರಿಪ್ಲೈ ಮಾಡೋಕ್ಕಾಗುತ್ತೆ ಅಲ್ವಾ? ಧನ್ಯವಾದ.